ಮೈಸೂರು ಗಲಭೆಗೆ ಪ್ರಚೋದನಕಾರಿ ಭಾಷಣವೇ ಕಾರಣ. ಮೈಕ್ ಹಿಡಿದು ಭಾಷಣ ಮಾಡಿದ್ರು ಮುಫ್ತಿ ಮುಷ್ತಾಕ್ ಮಕ್ಬೋಲಿ. ಧರ್ಮಕ್ಕಾಗಿ ಬದುಕಿರುವ ಮುಸ್ಲಿಮರು ಇನ್ನೂ ಕೂಡ ಇದ್ದಾರೆ ಅನ್ನುವಂತಹ ಒಂದು ಭಾಷಣ, ಪ್ರಚೋದನಕಾರಿ ಭಾಷಣವನ್ನ ಮಾಡಿರೋದು ಈಗ ಈ ಭಾಷಣ ಮೈಸೂರು ಗಲಭೆಗೆ ಕಾರಣನ ಅನ್ನುವಂತಹ ಪ್ರಶ್ನೆಯನ್ನು ಹುಟ್ಟು ಹಾಕಿದೆ. ಧರ್ಮ ರಕ್ಷಣೆಗಾಗಿ ನಾವು ಪ್ರಾಣ ಬೇಕಾದರೂ ಕೊಡ್ತೇವೆ, ಸದಾ ಮುಸ್ಲಿಮರನ್ನ ಇಲ್ಲಿ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಸುರೇಶ್ ಹೆಸರಿನ ನಾಯಿ, ಸುರೇಶ್ ಹೆಸರಿನ ಹರಾಮಿ ನನ್ನ ಮಾಲೀಕನ ಬಗ್ಗೆ ಕೆಟ್ಟದಾಗಿ ಪೋಸ್ಟ್ ಮಾಡಿದ್ದಾನೆ, ಆತನನ್ನ ನೇಣಿಗೆ ಹಾಕಬೇಕು ಅಂತ ಪ್ರಚೋದನಕಾರಿ ಭಾಷಣ ಮಾಡಿದ್ದು ಮೈಸೂರಿನ ಎಲ್ಲಾ ಮುಸ್ಲಿಮರು ಒಂದಾಗಿ ಉತ್ತರವನ್ನ ಕೊಡಬೇಕು. ಟೈಮ್ ಬಂದ್ರೆ ನಮ್ಮ ತಲೆ ಬೇಕಾದ್ರೂ ಕತ್ತರಿಸಿಕೊಳ್ತೇವೆ, ನಮ್ಮ ಮಕ್ಕಳ ತಲೆ ಬೇಕಾದ್ರೂ ಬಲಿ ಕೊಡ್ತೇವೆ, ಮೈಕ್ ಮೂಲಕ ಕೂಗಿ ಹೇಳಿದ್ದು ಮುಫ್ತಿ ಮುಷ್ತಾಕ್. ಈ ಒಂದು ಪ್ರಚೋದನಕಾರಿ ಭಾಷಣವೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಗಲಭೆ ಉಂಟಾಗೋದಕ್ಕೆ ಕಾರಣ ಆಯ್ತಾ ಅನ್ನುವ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ.
जब नामूस रिसालत की बात आए तो हमें के गैरत मुस्लिम जिंदा है, दीन पे मर मिटने का जज्बा कल भी था और आज भी है। सब नारा लगाए, हम नबी के लिए जान भी देने के लिए तैयार हैं, हम नबी के लिए जान भी देने के लिए तैयार हैं। आज मुसलमानों को हमेशा निशाना बनाया गया। सुरेश नाम का कुत्ता, सुरेश नाम का मेरे आका की शान में गुस्ताखी किया है। हुकूमत हिंद से मैं गुजारिश करता हूं, जल्द अज जल्द उसे गिरफ्तार करे और उसे फांसी की सजा दे, सजाए मौत दे। आपकी तमन्ना क्या है? उसे सजाए मौत देनी चाहिए, सजाए मौत चाहिए। लब्बैक लब्बैक लब्बैक। मैसूर के मुसलमानों से गुजारिश करता हूं, जब नामूस रिसालत की बात आए तो हमें एक होकर
ಮೈಸೂರಿನ udayagiri ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯೂಸ್ 18ಗೆ ಎಫ್ಐಆರ್ ಡೀಟೇಲ್ಸ್ ಲಭ್ಯವಾಗಿದೆ. ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. udayagiri ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಎಷ್ಟು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ, ಏನೆಲ್ಲ ಅಂಶಗಳಿದ್ರಲ್ಲಿ ಉಲ್ಲೇಖ ಆಗಿದೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಿವಾದಿತ ಪೋಸ್ಟ್ ಹಾಕಿದ್ದ ಆರೋಪಿ ಅರೆಸ್ಟ್ ಆಗಿದ್ದ. ನಿನ್ನೆ ರಾತ್ರಿ 8:30ಕ್ಕೆ ಸ್ಟೇಷನ್ನ ಮುಂದೆ ಜನ ಜಮಾವಣೆಯಾಗಿದ್ರು. ಅಂದ್ರೆ ಮೊನ್ನೆ ಹಾಕಿರುವಂತಹ ಎಫ್ಐಆರ್ ಅನ್ನ ನಾವೀಗ ಹೇಳ್ತಾ ಇರೋದು. ಸೊ ಆರೋಪಿಯನ್ನ ನಮ್ಮ ವಶಕ್ಕೆ ಕೊಡಿ ಅಂತ ಹೇಳಿ ಗಲಾಟೆ ಮಾಡಿದ್ದಾರೆ, ನಮ್ಮ ಧರ್ಮದ ಬಗ್ಗೆ ಮಾತನಾಡಿದ್ದಾನೆ ಅಂತ ಹೇಳಿ ಅಲ್ಲಿ ಸೇರಿದಂತಹ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಏಕಾಏಕಿ 1000 ಮುಸ್ಲಿಂ ಯುವಕರ ಗುಂಪು ಅಲ್ಲಿಗೆ ಆಗಮಿಸುತ್ತೆ. ಜನರ ವಾಹನ ಸಂಚಾರಕ್ಕೂ ಕೂಡ ಅಡ್ಡಿಪಡಿಸ್ತಾರೆ. ಮುಸ್ಲಿಮರು ಕೂಗಾಟವನ್ನ ಮಾಡ್ತಾರೆ. udayagiri ಪೊಲೀಸರ ಮೇಲೂ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ಪೊಲೀಸ್ ಠಾಣೆಯ ಗಾಜು, ಕಿಟಕಿ ಎಲ್ಲವೂ ಕೂಡ ಪುಡಿ ಪುಡಿಯಾಗಿದೆ. ಪೊಲೀಸರ ಮೇಲೆಯೂ ಕಲ್ಲು ತೂರಾಡಿ ಗಲಾಟೆಯನ್ನ ಮಾಡಿದ್ದಾರೆ ಅನ್ನುವ ಅಂಶವನ್ನ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಇಬ್ಬರು ಡಿಸಿಪಿ ಸೇರಿದಂತೆ ಅನೇಕ ಪೊಲೀಸರಿಗೆ ಗಾಯವಾಗಿದೆ. udayagiri ಠಾಣೆ ಪಿಎಸ್ಐ ಸುನಿಲ್ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಅಪರಿಚಿತ 1000 ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. udayagiri ಠಾಣೆಯ ಪಿಎಸ್ಐ ಸುನಿಲ್ ಕೊಟ್ಟಂತಹ ದೂರಿನ ಮೇಲೆ ಎಫ್ಐಆರ್ ಆಗಿದೆ. 1000 ಜನರ ಮೇಲೆ ಇಲ್ಲಿ ಎಫ್ಐಆರ್ ದಾಖಲಾಗಿದೆ. ಅಪರಿಚಿತ 1000 ಜನರ ಮೇಲೆ ಎಫ್ಐಆರ್ ದಾಖಲಾಗಿ ಅನೇಕ ಅಂಶಗಳನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಸರ್ಕಾರಿ ವಾಹನ, ಆಸ್ತಿ ಜಖಂ ಮಾಡಿ ಗಲಾಟೆ ಮಾಡಿದ್ದಾರೆ ಅನ್ನೋದು ಎಫ್ಐಆರ್ ಅಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ್, ಈಗಾಗಲೇ ಈ ಒಂದು ಗಲಭೆಗೆ ಸಾಕಷ್ಟು ರೀತಿಯಂತಹ ಅನುಮಾನಗಳು ಕೂಡ ಇತ್ತು. ಜೊತೆಗೆ ಪ್ರಮುಖವಾಗಿ ಮೊದಲ ಪ್ರಶ್ನೆ ಇರುವಂತದ್ದು, ಈ ಒಂದು ಗಲಾಟೆ ಆಗೋದಕ್ಕಿಂತ ಮುಂಚೆನೆ ಸುರೇಶ್ನನ್ನ ಅರೆಸ್ಟ್ ಮಾಡಲಾಗಿದ್ರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಗಲಭೆಗೆ ಏನ್ ಕಾರಣ ಆಯ್ತು ಅನ್ನುವಂತಹ ಪ್ರಶ್ನೆ ಕೂಡ ಆಯ್ತು. ಅಂತಹ ಸಂದರ್ಭದಲ್ಲಿ ಮುಫ್ತಿ ಮುಷ್ತಾಕ್ ಮಾಡಿರುವಂತಹ ಪ್ರಚೋದನಕಾರಿ ಭಾಷಣವೇ ಕಾರಣ ಆಯ್ತಾ? ಆತನನ್ನ ಈಗ ಪೊಲೀಸರು ಹುಡುಕಾಡ್ತಾ ಇದ್ದಾರಾ ಹೇಗೆ?
ನವಿತಾ, ನಿಜಕ್ಕೂ ಕೂಡ ಏನು ಮೊನ್ನೆ ಈತ ಸುರೇಶ್ ಅಲಿಯಾಸ್ ಪಾಂಡುರಂಗ ಎಂಬಾತ ಒಂದು ಪ್ರಚೋದನಕಾರಿಯಾಗಿ ಅವಹೇಳನಕಾರಿಯಾಗಿ ಒಂದು ಪೋಸ್ಟ್ ಅನ್ನು ಹಾಕಿದ್ದ. ಈತನನ್ನ ಖುದ್ದು ಸುಮೋಟೋವನ್ನು ದಾಖಲಿಸಿಕೊಂಡು ಪೊಲೀಸರು ಅರೆಸ್ಟ್ ಮಾಡಿ ಠಾಣೆಯಲ್ಲಿ ಇಟ್ಟಿದ್ರು. ಈತನನ್ನು ನಮ್ಮ ವಶಕ್ಕೆ ಕೊಡಿ ಎಂಬಂತೆ ಸುಮಾರು 50ರಿಂದ 100 ಜನ ಏಕಾಏಕಿ ಪೊಲೀಸ್ ಠಾಣೆಗೆ ಬಂದಂತಹ ಮುಸ್ಲಿಂ ಯುವಕರ ಗುಂಪೇನಿದೆ, ಈತ ನಮ್ಮ ಧರ್ಮದ ಬಗ್ಗೆ ಹಾಗೂ ನಮ್ಮ ಇವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ, ಈತ ನಮ್ಮ ವಶಕ್ಕೆ ಕೊಡಿ, ನಾವು ಈತನನ್ನು ನೋಡಿಕೊಳ್ಳುತ್ತೇವೆ ಅನ್ನುವ ನಿಟ್ಟಿನಲ್ಲಿ ಮಾತನಾಡಿದ್ರು. ಬಳಿಕ ಕೆಲವು ಅಂದ್ರೆ 20-30 ನಿಮಿಷಗಳ ಅವಧಿಯಲ್ಲೇ ಸುಮಾರು 1000 ಜನರ ಗುಂಪು ಏಕಾಏಕಿ udayagiri ಪೊಲೀಸ್ ಠಾಣೆಯ ಹತ್ರ ಬರುತ್ತೆ. ಅಲ್ಲಿ ಅವರು ಪೊಲೀಸರಿಗೆ ಮನವಿಯನ್ನು ಕೂಡ ಮಾಡ್ತಾರೆ, ನಮ್ಮ ವಶಕ್ಕೆ ಕೊಡಿ ಅಂತ. ಯಾವಾಗ ಪೊಲೀಸರು ಆಗೋದಿಲ್ಲ, ನಾವು ಕಾನೂನಾತ್ಮಕ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ತೇವೆ ಅನ್ನುವ ಯಾವಾಗ ಅದನ್ನು ಅವರು ಹೇಳ್ತಾರೋ ಆಗ ಪರಿಸ್ಥಿತಿ ನಿಜಕ್ಕೂ ಕೂಡ ಕೈತಪ್ಪಿ ಹೋಗುತ್ತೆ. ಏಕಾಏಕಿ ಅಲ್ಲಿ ಇದ್ದಂತಹ ಯುವಕರ ಗುಂಪೇನಿತ್ತು ಅದು ಪೊಲೀಸರು ಹಾಗೂ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟವನ್ನು ಕೂಡ ಮಾಡುತ್ತೆ. ಇದರ ಹೊರತಾಗಿಯೂ ಕೂಡ ಅಲ್ಲಿ ಇದ್ದಂತಹ ಏನು ಧರ್ಮಗುರು ಅಂತ ಹೇಳಿಕೊಳ್ಳುವಂತಹ ಮುಸ್ತಾಕ್ ಏನಿದ್ದಾನೆ ಅವನ ಪ್ರಚೋದನಕಾರಿ ಭಾಷಣವು ಕೂಡ ಈ ಪ್ರಚೋದನೆಗೆ ಕಾರಣ ಅಂತ ಹೇಳಲಾಗ್ತದೆ. ಯಾಕೆಂತ ಹೇಳಿದ್ರೆ ಆತನ ಭಾಷಣದಲ್ಲಿ ಕೆಲವೊಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡ್ತಾನೆ. ನಾವು ನಮ್ಮ ಧರ್ಮದ ರಕ್ಷಣೆಗೆ ಹಿಂದೆಯೂ ಕೂಡ ಬದ್ಧತೆ ಇತ್ತು, ಈಗಲೂ ಕೂಡ ಬದ್ಧತೆ ಇದೆ, ಮುಂದೆ ಇರುತ್ತೆ. ಇದಕ್ಕೆ ನಮ್ಮ ತಲೆ ಬೇಕಾದ್ರೂ ಹೋಗ್ಲಿ, ನಮ್ಮ ಮಕ್ಕಳ ತಲೆಯು ಬೇಕಾದ್ರೂ ಹೋಗ್ಲಿ, ಮೈಸೂರಿನ ಮುಸಲ್ಮಾನರೆಲ್ಲರೂ ಒಗ್ಗಟ್ಟಾಗಿ ಇದರಿಂದ ಹೋರಾಟವನ್ನ ಮಾಡಬೇಕು, ಹೋರಾಡಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಚೋದನಕಾರಿ ಭಾಷಣವನ್ನ ಮಾಡಿರುವಂತದ್ದು. ಅಲ್ಲದೆ ಸದ್ಯ ಈ ಎಲ್ಲ ಅಂಶಗಳನ್ನು ಕೂಡ ಪರಿಶೀಲನೆಯನ್ನ ಮಾಡಿರುವಂತಹ ಪೊಲೀಸರು ಖುದ್ದು ಏನು 1000 ಜನರ ಮೇಲೆ FIR ನ ದಾಖಲು ಮಾಡಿಕೊಂಡಿದ್ದಾರೆ. ಅಲ್ಲದೆ ಅಲ್ಲಿಯೂ ಸಹ ಕೆಲವು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿರುವಂತದ್ದು. ಪೊಲೀಸರು ಹಾಗೂ ಪೊಲೀಸರ ವಾಹನಗಳ ಮೇಲೆ ಕಲ್ಲನ್ನ ತೂರಿದ್ದಾರೆ. ಅಲ್ಲದೆ ಸಾರ್ವಜನಿಕರಿಗೂ ಕೂಡ ಇದರಿಂದ ಗಾಯಗಳಾಗಿದೆ. ಅಲ್ಲದೆ ಸರ್ಕಾರದ ಆಸ್ತಿ ಪಾಸ್ತಿಯೂ ಕೂಡ ಹಾನಿ ಉಂಟಾಗಿದೆ. ಅಪರಿಚಿತರ ಸುಮಾರು 1000 ಜನರ ಯುವಕರ ಮುಸ್ಲಿಂ ಗುಂಪು ಅಲ್ಲಿ ಇತ್ತು ಅನ್ನುವಂಥದ್ದು ಕೂಡ ಪೊಲೀಸರು FIR ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಸದ್ಯಕ್ಕೆ ಈಗ 30ರಿಂದ 40 ಜನರ ಏನು ಯಾರು ಅಲ್ಲಿ ಇದ್ರು ಅವರ ಮಾಹಿತಿಯನ್ನ ಪೊಲೀಸರು ಈಗಾಗಲೇ ಕಲೆ ಹಾಕಿದ್ದಾರೆ. ಅವರ ಗುರುತನ್ನು ಸಹ ಪತ್ತೆ ಹಚ್ಚಿರುವಂತದ್ದು. ಇನ್ನಷ್ಟೇ ಯಾರ್ಯಾರನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿದೆ Navita.
Okay, thank you Anand ಡೀಟೇಲ್ಸ್ಗೆ.